ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಇಂಡಿಯಾದ ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ಕೆಲವೊಂದು ನ್ಯೂಸ್ಗಳಿದಾವೆ, ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಸೆಕ್ಟರ್ಗೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ, ಅವುಗಳನ್ನು ನಾವು ತಿಳ್ಕೊಳ್ಳೋಂಥ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಅದನ್ನು ನೋಡೋಣ. India's G D P doubles in a decade, poised to overtake Japan in twenty five, Germany by twenty seven. Especially ಇದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಥವಾ I M F ಇಂದ ಬಂದಿರುವಂತಹ ಅಪ್ಡೇಟ್ ನೋಡಬಹುದು. India has achieved a significant economic milestone by doubling its gross domestic product from two point one trillion in two thousand fifteen to four point three trillion in twenty twenty five. ಎರಡ್ ಸಾವಿರದ ಹದಿನೈದರಲ್ಲಿ ಎರಡು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಇದ್ದಂತ ನಮ್ಮ ಜಿ ಡಿ ಪಿ ನಾಲ್ಕು ಪಾಯಿಂಟ್ ಮೂರು ಟ್ರಿಲಿಯನ್ಗೆ ಬಂದು ನಿಂತಿದೆ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ. ಮೋರ್ ದನ್ ಡಬಲ್ ಆಗಿದೆ ಕಳೆದ ಹತ್ತು ವರ್ಷಗಳಲ್ಲಿ. ನೀವಿಲ್ಲೇ ನೋಡಬಹುದು, marking hundred and five percent increase. Major global ಎಕಾನಮೀಸ್ಗೆ ಹೋಲಿಸಿದ್ರೆ ಅನ್ಪ್ರೆಸಿಡೆಂಟೆಡ್ ಗ್ರೋತ್ ನಮ್ಮ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಹಲವಾರು ಕಾರಣಗಳು ಇದ್ದಾವೆ, ನಿಮ್ಗೆ ಗೊತ್ತಿರುವಂತವೆ. ಇಲ್ಲಿ I M F ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡ್ತಾ ಇದೆ. According to inflation adjusted data from the I M F, India recorded seventy seven percent G D P growth over a decade. ಕಳೆದ ಹತ್ತು ವರ್ಷಗಳಲ್ಲಿ ಎಪ್ಪತ್ತೇಳು percent G D P growth ಅನ್ನ ಇಂಡಿಯಾ ಅಚೀವ್ ಮಾಡಿದೆ ಆಫ್ಟರ್ ಇನ್ಫ್ಲೇಷನ್ ಅಡ್ಜಸ್ಟ್ಮೆಂಟ್. ಇದರಿಂದನೇ ವರ್ಲ್ಡ್ಸ್ ಟಾಪ್ ಫೈವ್ ಎಕಾನಮೀಸ್ ಅಲ್ಲೂ ಕೂಡ ನಮ್ಮ ಭಾರತ ಬಂದು ನಿಂತಿರೋದು. ಜೊತೆಗೆ ಇದೇ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಜಪಾನ್ ಅನ್ನ ಬೀಟ್ ಮಾಡಿ ಟಾಪ್ ಐದನೇ ಸ್ಥಾನದಲ್ಲಿರುವಂತಹ ನಮ್ಮ ಭಾರತ ನಾಲ್ಕನೇ ಸ್ಥಾನಕ್ಕೆ ಹೋಗುತ್ತೆ ಅನ್ನುವಂತ ಕ್ಯಾಲ್ಕುಲೇಷನ್ ಅನ್ನ ಕೊಡ್ತಿದ್ದಾರೆ. ಜೊತೆಗೆ potentially overtake Germany by twenty twenty seven. ಎರಡ್ ಸಾವಿರದ ಇಪ್ಪತ್ತೇಳರಷ್ಟರಲ್ಲಿ ಜರ್ಮನಿಯನ್ನ ಬೀಟ್ ಮಾಡಿ ಮೂರನೇ ಸ್ಥಾನಕ್ಕೆ ಕೂಡ ಹೋಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ I M F ಕೊಡ್ತಾ ಇದೆ. ಇದು ಭಾರತ ದೇಶದ ಸರ್ಕಾರ ಕೊಡ್ತಿರೋದಲ್ಲ ಅಥವಾ ಭಾರತದ ಯಾವುದೋ ಒಂದು ಸಂಸ್ಥೆ ಕೊಡ್ತಿರೋದಲ್ಲ, I M F International Monetary Fund ಕೊಡ್ತಿರುವಂತದ್ದು. ಜೊತೆಗೆ ಚೀನಾದ ಇಂಪ್ರೆಸಿವ್ ಗ್ರೋತ್ ಕೂಡ ನೀವು ಇಲ್ಲಿ ನೋಡಬಹುದು, seventy four percent G D P growth over the same period. ಅಂದ್ರೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ಚೀನಾದ ಎಕಾನಮಿ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆಯಾಗಿದೆ. ಅವರು ಕೂಡ seventy four percent G D P growth ಅನ್ನ ಕಂಡಿದ್ದಾರೆ ಕಳೆದ ಹತ್ತು ವರ್ಷಗಳಲ್ಲಿ. ಜೊತೆಗೆ United States, especially world's largest economy, twenty three point seven trillion dollar ಇದ್ದಂತ ಜಿ ಡಿ ಪಿ ಎರಡ್ ಸಾವಿರದ ಹದಿನೈದರಲ್ಲಿ ಈಗ ಮೂವತ್ತು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ಗೆ ಜಂಪ್ ಆಗಿದೆ. ಟ್ವೆಂಟಿ ಏಟ್ ಪರ್ಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಕಳೆದ ಹತ್ತು ವರ್ಷಗಳಲ್ಲಿ ಯು ಎಸ್ ಅಲ್ಲಿ. ಇನ್ನು U K, France, Germany and Japan moderate G D P growth ಅನ್ನು ಕಂಡಿದ್ದಾವೆ. ನೋಡಬಹುದು, ranging from six to fourteen percent over decade. ಕಳೆದ ಹತ್ತು ವರ್ಷಗಳಲ್ಲಿ ಆರರಿಂದ ಹದಿನಾಲ್ಕು ಪರ್ಸೆಂಟ್ ವರೆಗಿನ ಗ್ರೋತ್ ಅನ್ನ U K, France, Germany, Japan achieve ಮಾಡಿದ್ದಾವೆ. ಅಲ್ಲಿನ ಗ್ರೋತ್ ಖಂಡಿತ ಸ್ಲೋ ಇದೆ ನಮ್ಮ ಎಕಾನಮೀಸ್ಗೆ ಹೋಲಿಸಿದ್ರೆ, ಬಟ್ ಸ್ಟಿಲ್ ಗ್ಲೋಬಲ್ ಟ್ರೇಡ್ ಅಲ್ಲಿ ಮುನ್ನೆಲೆಯಲ್ಲೇ ನಿಂತಿದ್ದಾವೆ ಆ ದೇಶಗಳು ಕೂಡ. ಇನ್ನು ನಾವು ಟಾಪ್ ಫೈವ್ ಎಕಾನಮೀಸ್ ಅಥವಾ ಟಾಪ್ ಟೆನ್ ಎಕಾನಮೀಸ್ ಯಾವೆಲ್ಲ ಬರ್ತವೆ ಅಂತ ನೋಡೋದಾದ್ರೆ ನೋಡಬಹುದು, ಟಾಪ್ ಒನ್ ಯುನೈಟೆಡ್ ಸ್ಟೇಟ್ಸ್ ಇದೆ, ಮೂವತ್ತು ಟ್ರಿಲಿಯನ್ ಡಾಲರ್ ಇದೆ I M F forecast ಪ್ರಕಾರ.
ಚೀನಾ ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಇದೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಜರ್ಮನಿ ಮೂರನೇ ಪ್ಲೇಸ್ ಅಲ್ಲಿ ಇದೆ, four point nine trillion dollar ಇದೆ. Japan four point three nine trillion dollar ಇದೆ. ಹಾಗೆ India four point two seven trillion dollar ಇದೆ. ಸೊ ಜಪಾನ್ ಅನ್ನ ಇದೇ ವರ್ಷದಲ್ಲಿ ಬೀಟ್ ಮಾಡಿ ನಾಲ್ಕನೇ ಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳ್ತಾ ಇದೆ ಈಗ I M F. ಇನ್ನು ಜರ್ಮನಿಯನ್ನ ಬೀಟ್ ಮಾಡ್ಲಿಕ್ಕೆ ಒಂದಷ್ಟು ಸಮಯ ತಗೊಳುತ್ತೆ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ. ಆನಂತರ ಥರ್ಡ್ ಅಂತೂ ನೋಡ್ಬೋದು ಎಲ್ಲಿದೆ ಅಂತ, ಬಿಗ್ ಡಿಫರೆನ್ಸ್ ಇದೆ. ಫೈವ್ ಟ್ರಿಲಿಯನ್ ಡಾಲರ್ ಟಚ್ ಮಾಡಿದ್ರು ಕೂಡ ಇವರಷ್ಟರಲ್ಲಿ ಟ್ವೆಂಟಿ ಕ್ರಾಸ್ ಮಾಡಿರ್ತಾರೆ. ಬಿಗ್ ಗ್ಯಾಪ್ ನೋಡ್ಲಿಕ್ಕೆ ಸಿಗುತ್ತೆ ಚೀನಾದ ಎಕಾನಮಿಗೂ ನಮ್ಮ ಎಕಾನಮಿಗೂ. ಟಾಪ್ ತ್ರೀ ನಲ್ಲಿ ಬರುವಂತ ಎಲ್ಲ ಸಾಧ್ಯತೆಗಳಿದೆ. ಅದೇನು ಅಷ್ಟು ಕಷ್ಟ ಅಲ್ಲ ಅಚೀವ್ ಮಾಡ್ಲಿಕ್ಕೆ ಅಂತ ಹೇಳ್ಬೋದು. ಈಗಾಗಲೇ ತುಂಬಾನೇ ಹತ್ರದಲ್ಲೇ ಇದೆ. ಬಟ್ ಯುನೈಟೆಡ್ ಸ್ಟೇಟ್ಸ್ ಎಕಾನಮಿ ನೋಡ್ಬೋದು ಅಥವಾ ಜಿ ಡಿ ಪಿ ಅನ್ನ ತರ್ಟಿ ಟ್ರಿಲಿಯನ್ ಡಾಲರ್. ತುಂಬಾ ಜನ ಕೇಳ್ತಾ ಇರ್ತೀರಿ, ಎಸ್ಪೆಷಲಿ ಮಾರ್ಕೆಟ್ ರಿಯಾಕ್ಟ್ ಮಾಡಿದಾಗ ಯಾಕೆ ಗ್ಲೋಬಲ್ ಮಾರ್ಕೆಟ್ಸ್ ರಿಯಾಕ್ಟ್ ಮಾಡಬೇಕು, ಅಮೆರಿಕದ ಮಾರ್ಕೆಟ್ ಬಿದ್ರೆ ಅಥವಾ ಅಮೆರಿಕದ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂದ್ರೆ ಅನ್ನುವಂತ ಪ್ರಶ್ನೆಗಳು ಬರ್ತಾ ಇರುತ್ತವೆ. ಅದಕ್ಕೆ ಕಾರಣನೇ ಇದು, one of the strongest economy, one of the biggest economy in the world. Gap ನೋಡ್ಬೋದು, ನಿಯರ್ಲಿ ಫೈವ್ ಟ್ರಿಲಿಯನ್ ಡಾಲರ್ ಜರ್ಮನಿದಿದೆ, ಜಪಾನ್ದು ಫೋರ್ ಟ್ರಿಲಿಯನ್ ಡಾಲರ್, ಹಾಗೆ ನಮ್ದು four trillion dollar. But United States ಮೂವತ್ತು ಟ್ರಿಲಿಯನ್ ಡಾಲರ್. ಇದಕ್ಕಾಗಿನೇ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ಇರುತ್ತೆ. ಅದಕ್ಕೆ ಹೇಳೋದು ಅಮೆರಿಕಾಗೆ ಶೀತ ಆದ್ರೆ ಇಡೀ ವಿಶ್ವ ಸೀನ್ಬೇಕಾಗುತ್ತೆ ಅಂತ. ಕಾರಣನೇ ಇದು. ನಮ್ಮ ದೇಶ ಟಾಪ್ ತ್ರೀ ನಲ್ಲಿ ಬರ್ಲಿಕ್ಕೆ ಯಾವುದೇ ರೀತಿಯ ಅಡೆತಡೆ ಇಲ್ಲ, ಬಹುಶಃ ಬೇಗನೆ ಅಚೀವ್ ಮಾಡ್ಬೋದು. ಬಟ್ ಟಾಪ್ ಟೂ ಒನ್ ಬರ್ಬೇಕು ಅಂದ್ರೆ ತುಂಬಾನೇ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ಸ್ ಆಗ್ಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ಡಿಕೇಡ್ಸ್ ಕೂಡ ಬೇಕು ಅಂತಾನೆ ಹೇಳ್ಬೋದು. ಬಹುಶಃ ನಮ್ಮ ಲೈಫ್ ಟೈಮ್ ಅಲ್ಲೇ ನಂತ ಅಚೀವ್ಮೆಂಟ್ ನೋಡ್ಲಿಕ್ಕೆ ಸಿಗದೇ ಇರಬಹುದು, ಆ ತರದ ಚಾನ್ಸೇ ಕಾಣ್ತಾ ಇರೋದು ಸದ್ಯದ ಮಟ್ಟಿಗೆ. ಬಟ್ ನೋಡೋಣ ಹೇಗಿರುತ್ತೆ ಗ್ರೋತ್ ಮುಂದಿನ ದಿನಗಳಲ್ಲಿ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಪಿ ಎಲ್ ಐ ಸ್ಕೀಮ್ಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದೆ, ಸರ್ಕಾರ ಹಲವು ಸೆಕ್ಟರ್ಗೆ ಈ ಪಿ ಎಲ್ ಐ ಸ್ಕೀಮ್ ಗಳನ್ನ ಕೊಡ್ತಾ ಇರುತ್ತೆ. ನೋಡಬಹುದು, one point six one lakh crore in investment generate eleven point five lakh jobs government. Overall ಸರ್ಕಾರ ಕೊಟ್ಟಿರುವಂತಹ ಪಿ ಎಲ್ ಐ ಸ್ಕೀಮ್ಗಳಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಒಂದು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿಯನ್ನ ತಲುಪಿದೆ. ಅದರಿಂದ ನೋಡಬಹುದು ಹದಿನಾಲ್ಕು ಲಕ್ಷ ಕೋಟಿ ಪ್ರೊಡಕ್ಷನ್ ಆಗಿದೆ ಅಂತ ಡೇಟಾ ಹೇಳ್ತಾ ಇದೆ. ಹಾಗೆ ಐದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ ಅದರಲ್ಲಿ ಎಕ್ಸ್ಪೋರ್ಟ್ಸ್ ಇದೆ. ಹನ್ನೊಂದೂವರೆ ಲಕ್ಷ ಜಾಬ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಇದ್ರ ಬಗ್ಗೆ ಸರ್ಕಾರ ಸ್ವತಃ ತಿಳಿಸ್ಕೊಟ್ಟಿದೆ according to Ministry of Commerce Industry. P L I schemes ತುಂಬಾನೇ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು ನಮ್ಮ ಗ್ರೋತ್ಗೆ ಈ ಡೇಟಾನ ನೋಡಿದ್ರೆ. ಅದರಲ್ಲೂ ಈ data November twenty twenty four ವರೆಗಿನ ಡೇಟಾ. ಆ ನಂತರದ ಡೇಟಾ ಬಹುಶಃ ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಒಂದು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಸರ್ಕಾರ ಪಿ ಎಲ್ ಐ ಸ್ಕೀಮ್ಗೆ ಮಾಡಿದೆ. ಅದರಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ಪ್ರೊಡಕ್ಷನ್ ಆಗಿದೆ ಹಾಗೂ ಸೇಲ್ಸ್ ಜೊತೆಗೆ ಹನ್ನೊಂದುವರೆ ಲಕ್ಷ ಜಾಬ್ಸ್ ಅನ್ನು ಕೂಡ ಕ್ರಿಯೇಟ್ ಮಾಡಿದೆ directly or indirectly. So big developments ಅಂತ ಹೇಳ್ಬೋದು. ಪಿ ಎಲ್ ಐ ಸ್ಕೀಮ್ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ಇನ್ನು ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಸುದ್ದಿಗೆ ಬಂದ್ರೆ ಡಿ ಎಲ್ ಎಫ್ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡೋದು. D L F to invest twenty thousand crore to complete ongoing housing projects, eyes rupees forty three K crore surplus cash. Company expect ಮಾಡ್ತಿರುವಂತದ್ದು ಸುಮಾರು ಇಪ್ಪತ್ತು ಸಾವಿರ ಕೋಟಿನ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಏನಿದೆ ಅವುಗಳ ಕಂಪ್ಲೀಷನ್ಗೆ ಆಗ್ಬೋದು ಅಂತ ಹೇಳ್ತಿದೆ. ಜೊತೆಗೆ ನಲವತ್ಮೂರು ಸಾವಿರ ಕೋಟಿ ಸರ್ಪ್ಲಸ್ ಕ್ಯಾಶ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಪ್ರಾಕ್ಸಿಮೇಟ್ಲಿ. ಇದನ್ನ ಅಚೀವ್ ಮಾಡಕ್ಕಾಗುತ್ತಾ ಅದನ್ನ ಕಾಲನೇ ಹೇಳ್ಬೇಕು. ನೋಡೋಣ, ಕಂಪನಿ ಅಂತೂ ಒಳ್ಳೆ ಟಾರ್ಗೆಟ್ ಅನ್ನೇ ಹಾಕೊಂಡಿದೆ ಕ್ಯಾಶ್ಗೆ ಸಂಬಂಧಪಟ್ಟಂತೆ. ಇನ್ನು ಇಂಡಿಗೋಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. IndiGo launches direct flight from Mumbai to Seychelles, expanding its global network. Global network ಅನ್ನ ಎಕ್ಸ್ಪ್ಯಾಂಡ್ ಮಾಡಿದೆ. ಸಿಚೆಲ್ಲೆಗೆ ಮುಂಬೈಯಿಂದ ಡೈರೆಕ್ಟ್ ಫ್ಲೈಟ್ ಅನ್ನ ಕಂಪನಿ ಲಾಂಚ್ ಮಾಡಿದೆ ಇವತ್ತಿನಿಂದ, March twenty two twenty twenty five ಇಂದ. ಗುಡ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಯಾವುದೇ ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುತ್ತೆ ಅಂತಂದ್ರೆ ಖಂಡಿತ ಅದರಿಂದ ಒಂದಷ್ಟು ಲಾಭ ಕೂಡ ಇರುತ್ತೆ. ಅದೇ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Vodafone Idea seeks more government support to tackle A G R spectrum dues report. A G R ಹಾಗೂ ಸ್ಪೆಕ್ಟ್ರಮ್ ಡ್ಯೂಸ್ಗೆ ಸಂಬಂಧಪಟ್ಟಂತೆ ವೋಡಾಫೋನ್ ಐಡಿಯಾ ಸರ್ಕಾರದಿಂದ ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಯಾಕಂದ್ರೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಈ ಕಂಪನಿ ಒಂಥರ I C U ನಲ್ಲಿರುವಂತಹ ಪೇಷಂಟ್ ತರ. ಈ ಕಂಪನಿಗೆ ಹಣದ ಅವಶ್ಯಕತೆ ತುಂಬಾನೇ ಇದೆ. ಅದ್ರ ಮಧ್ಯೆ A G R dues, spectrum dues ತುಂಬಾನೇ ಕಿತ್ತು ತಿಂತಿದ್ದಾವೆ ಅಂತಾನೆ ಹೇಳ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಸಪೋರ್ಟ್ ಮಾಡಿದ್ರೆ ಮಾತ್ರ ಇದು ಸರ್ವೈವ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿನೇ ಈಗಾಗಲೇ ಸರ್ಕಾರ ಕೂಡ ಸಪೋರ್ಟ್ ಮಾಡ್ತಾ ಇದೆ, ಮಾಡಿಲ್ಲ ಅಂತ ಏನಲ್ಲ. ಡ್ಯೂಸ್ ಅನ್ನ ಶೇರ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದೆ, ಇನ್ನು ಕೆಲವೊಂದು ಸಪೋರ್ಟ್ ಅನ್ನ ಮಾಡಿದೆ. Because ಡಿಯೋಪಲಿ ಆಗ್ಬಾರ್ದು ಅನ್ನೋದು ಸರ್ಕಾರದ ನಿರ್ಧಾರ. ಯಾಕೆಂದ್ರೆ ಡಿಯೋಪಲಿ ಆದ್ರೆ ಜಿಯೋ ಏರ್ಟೆಲ್ ಎರಡೇ ಆಗ್ಬಿಟ್ರೆ ಅವ್ರು ಮಾಡಿದ್ದೇ ರೂಲ್ಸ್ ಆಗುತ್ತೆ. ಹಾಗಾಗಿ ಮೂರನೇ ಪ್ಲೇಯರ್ ಕೂಡ ಇರಬೇಕು ಮಾರ್ಕೆಟ್ ಅಲ್ಲಿ ಅನ್ನೋ ಕಾರಣಕ್ಕೆ ಇವರನ್ನ ಮಾರ್ಕೆಟ್ ಅಲ್ಲಿ ಉಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಟ್ ಅದು ಸಾಧ್ಯ ಆಗುತ್ತಾ ನೋಡ್ಬೇಕಾಗಿರುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಲಾರ್ಸನ್ ಅಂಡ್ ಟೋಬ್ರೋಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, Larsen and Toubro board approves rupees twelve thousand crore borrowing proposal. Company ಹನ್ನೆರಡು ಸಾವಿರ ಕೋಟಿಯನ್ನ ಬಾರೋ ಮಾಡ್ಲಿಕ್ಕೆ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಇದು long term borrowings plan up to twelve thousand crores ಅನ್ನ ಕಂಪನಿ ಮುಂದಿನ ದಿನಗಳಲ್ಲಿ ಬಾರೋ ಮಾಡಬಹುದು. Especially external commercial borrowings, term loans, non convertible debentures or any other instruments ಮೂಲಕ ಈ ಫಂಡ್ ರೈಸ್ ಅನ್ನ ಮಾಡಬಹುದು ಅನ್ನುವಂತ ಸುದ್ದಿಯನ್ನ ಕಂಪನಿ ಕೊಟ್ಟಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಟಾಟಾ ಸ್ಟೀಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡೋದು, Tata Steel says nine individuals injured due to accident at Kalinagar steel plant, flags no impact to production. ಕಂಪನಿಯ ಸ್ಟೀಲ್ ಪ್ಲಾಂಟ್ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದರಲ್ಲಿ ಸುಮಾರು ಒಂಬತ್ತು ಜನ ವರ್ಕರ್ಸ್ಗೆ ಇಂಜುರಿ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನು ಕೊಟ್ಟಿದೆ. ಬಟ್ ಪ್ರೊಡಕ್ಷನ್ ಮೇಲೆ ಏನು ಇಂಪ್ಯಾಕ್ಟ್ ಆಗಿಲ್ಲ ಅನ್ನುವಂತ ಅಪ್ಡೇಟ್ ಅನ್ನು ಕೂಡ ಕಂಪನಿ ಕೊಟ್ಟಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಗೋದ್ರೇಜ್ ಪ್ರಾಪರ್ಟೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Godrej Properties acquires ten acres of land in Bengaluru, eyes revenue potential of rupees two thousand five hundred crore. So ಬೆಂಗಳೂರಲ್ಲಿ ಹತ್ತು ಎಕರೆ ಲ್ಯಾಂಡ್ ಪಾರ್ಸಲ್ ಅನ್ನ ಕಂಪನಿ ಅಕ್ವೈರ್ ಮಾಡ್ಕೊಂಡಿದೆ ಡೆವಲಪ್ ಮಾಡ್ಲಿಕ್ಕೆ. ಸುಮಾರು ಎರಡೂವರೆ ಸಾವಿರ ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಅಕ್ವಿಸೇಷನ್ ಅಂತ ಹೇಳ್ತಾ ಇದೆ ಕಂಪನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.